Hello, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನೀವು ಶಕುನಗಳನ್ನ ನಂಬ್ತೀರಾ? ಅಂದ್ರೆ ಬಿಕ್ಕಳಿಕೆ ಬಂದ್ರೆ ಯಾರೋ ನೆನ್ಪಿಸ್ಕೊಂಡಂಗೆ, ಅಥವಾ ಎಡು ಬಿದ್ರೆ ಯಾರೋ ಬೈಕೊಂಡ್ರು ಅಂತ, ಇನ್ನು ಕಾಗೆ ತಲೆ ಮೇಲೆ ಕೂತ್ರೆ ಅದು ಅಪಶಕುನ ಅಂತ, ಹೀಗೆ ಹಲವಾರು ಶಕುನಗಳು ಇದ್ದೇ ಇರುತ್ತವೆ. ತುಂಬಾ ಜನ ಇದನ್ನ ನಂಬ್ತಾರೆ ಕೂಡ, ಹಾಗೆ ತುಂಬಾ ಜನ ನಂಬೋದು ಇಲ್ಲ. ಇನ್ನು ಈ ಶಕುನಗಳನ್ನ ವಿದೇಶಿಯರು ಕೂಡ ನಂಬ್ತಾರೆ ಅಂತಂದ್ರೆ ನೀವ್ ನಂಬ್ತೀರಾ? ಹೌದು. ಅದೇನು ಆ ಶಕುನಗಳ ಸ್ಟೋರಿ ಹೇಳ್ತೀನಿ ಕೇಳಿ. ಶಕುನ ಭಾರತೀಯರ ಆಸ್ತಿ ಅಲ್ಲ. ವಿದೇಶಗಳಲ್ಲಿ ಶಕುನಗಳನ್ನ ಹೇಗೆ ನಂಬ್ತಾರೆ ಗೊತ್ತಾ? ಮೂಢನಂಬಿಕೆ ಅಂದ್ರೆ ಅದು ಭಾರತದಲ್ಲಿ ಮಾತ್ರ. ಇಲ್ಲಿ ಪ್ರತಿ ಸೂಚನೆಯನ್ನ ಮೂಢನಂಬಿಕೆಯೊಂದಿಗೆ ತಳಕು ಹಾಕ್ತವೆ ಅಂತ ಹಲವಾರು ಮಂದಿ ಹೇಳ್ತಾರೆ. ಆದ್ರೆ ಬೇರೆ ಬೇರೆ ದೇಶಗಳಲ್ಲೂ ಈ ರೀತಿ ನಂಬಿಕೆಗಳನ್ನ ಆಚರಿಸೋರು ಅನೇಕ ಮಂದಿ ಇದ್ದಾರೆ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ನಮ್ಮಂತೆ ಇಂತಹ ನಂಬಿಕೆಗಳನ್ನ ಪಾಲಿಸ್ತಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಯಾವ್ಯಾವ ದೇಶದಲ್ಲಿ ಯಾವ್ಯಾವ ರೀತಿ ಆಚಾರ ವಿಚಾರ ನಂಬ್ತಾರೆ ಗೊತ್ತಾ? ಇದೇ ಆಚಾರ ವಿಚಾರಗಳನ್ನ ನಮ್ಮ ಭಾರತದಲ್ಲೂ ಪಾಲಿಸ್ತಾರೆ. ಹಾಗೆ ಇದನ್ನೇ ನಮ್ಮ ಜನಗಳು ನಂಬೋದು. ಇನ್ನು ಸೀನ್ ಬಂದ್ರೆ ನಿಮ್ಮನ್ನ ಯಾರೋ ನೆನಪಿಸ್ಕೋತಾ ಇದ್ದಾರೆ ಅಂತ ಅರ್ಥ ಅಂತ ಹೇಳ್ತಾರೆ ಗ್ರೀಸ್ ಮಂದಿ. ಹಾಗೆ ಹಾಗೆ ರಾತ್ರಿ ಹೊತ್ತು ಕನ್ನಡಿ ನೋಡಿದ್ರೆ ಕೆಟ್ಟ ಆತ್ಮಗಳಿಗೆ ನೀವು ಆಕರ್ಷಿತರಾಗ್ತೀರಾ ಅಂತ ಕೂಡ ಹೇಳ್ತಾರೆ ಜಪಾನಿಯರು. ಇದ್ರ ಜೊತೆಗೆ ಪಕ್ಷಿಯ ಹಿಕ್ಕೆ ನಿಮ್ಮೇಲೇನಾದ್ರೂ ಬಿದ್ರೆ ಆ ದಿನ ಹಣ ಸಿಗೋದು ಗ್ಯಾರಂಟಿ ಅಂತಾರೆ ರಷ್ಯಾ ಮಂದಿ. ಇನ್ನು ಬೆಕ್ಕು ಎಡದಿಂದ ಬಲಕ್ಕೆ ಹೋದ್ರೆ ಕೆಟ್ಟದ್ದು, ಬಲದಿಂದ ಎಡಕ್ಕೆ ಹೋದ್ರೆ ಒಳ್ಳೇದು ಅಂತಾರೆ ಜರ್ಮನಿಯರು. ಇದೇ ನಂಬಿಕೆ ಭಾರತದಲ್ಲೂ ಕೂಡ ಇದೆ. ಹಾಗೆ ಬೆಕ್ಕು ಅಕಸ್ಮಾತ್ ಎಡದಿಂದ ಬಲಕ್ಕೆ ಹೋಗ್ಬಿಟ್ರೆ ಅಲ್ಲೇ ಐದ್ ನಿಮಿಷ ನಿಂತ್ಕೊಂಡ್ಬಿಡ್ತಾರೆ, ಐದ್ ನಿಮಿಷ ಆದ್ಮೇಲೆ ಮುಂದಕ್ಕೆ ಹೋಗ್ತಾರೆ. ಇಂಥ ಒಂದು ನಂಬಿಕೆ ನಮ್ಮಲ್ಲೂ ಕೂಡ ತುಂಬಾನೇ ಇದೆ. ಇದರ ಜೊತೆಗೆ ಮನೆಯಿಂದ ಹೊರಗೆ ಹೋಗುವಾಗ ನೀರಿನ ಲೋಟ ನೋಡಿದ್ರೆ ಆ ದಿನ ಅದೃಷ್ಟ ಕುಲಾಯಿಸುತ್ತೆ ಅಂತ ಹೇಳ್ತಾರೆ ಬಾಂಗ್ಲಾದೇಶ ಮಂದಿ. ಕೊನೆಯದಾಗಿ ಮನೆಯಲ್ಲಿ ಪಾತ್ರೆ ಒಡೆದ್ರೆ ಅವತ್ತು ನಿಮ್ಗೆ ಗುಡ್ ಲಕ್ ಅಂತ ಹೇಳ್ತಾರೆ ಡೆನ್ಮಾರ್ಕ್ ಮಂದಿ. ಹಾಗಂತ ನೀವು ಪಾತ್ರೆ ಒಡೆದಾಕಕ್ ಹೋಗ್ಬೇಡಿ, ಇಂಥ ಒಂದು ನಂಬಿಕೆ ಇದೆ ಅಂತ ಹೇಳ್ದೆ ಅಷ್ಟೇ. ಒಟ್ನಲ್ಲಿ ಶಕುನಗಳು ಅಂದ್ರೆ ಬರೀ ಭಾರತೀಯರ ಆಸ್ತಿ ಅಲ್ಲ, ಇದು ವಿದೇಶಿಯರ ಆಸ್ತಿ ಕೂಡ ಅಂತ ಇದ್ರಲ್ಲಿ ಪ್ರೂವ್ ಆಗತ್ತೆ. ಸೊ ನೀವೇನ್ ಹೇಳ್ತೀರಾ ಫ್ರೆಂಡ್ಸ್? ನೀವು ಕೂಡ ಶಕುನಗಳನ್ನ ನಂಬ್ತೀರಾ? ಹಾಗೇನಾದ್ರೂ ನೀವು ಶಕುನಗಳನ್ನ ನಂಬೋದಾದ್ರೆ ಅದಕ್ಕೆ ಕೋರಿಲೇಟೆಡ್ ಆಗಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಆಗಿದ್ಯಾ? ನಿಮ್ಮ ಎಕ್ಸ್ಪೀರಿಯನ್ಸ್ ಅಥವಾ ನಿಮ್ಮ ಒಪಿನಿಯನ್ಸ್ ಏನೇ ಇದ್ರು ಇದ್ರ ಬಗ್ಗೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.